उबारी सच समाज कल्याण इलाके सचिव श्री महादेव उन्नत शिषण सचिव श्री सुधाकर daripada pahit diisolasi oleh pahit diisolasi di nombor melalui asal

ಇಲ್ಲಿ ಎಲ್ಲ ಅಧಿಕಾರಿ ಸ್ನೇಹಿತರೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ ಇಲ್ಲಿ ಆಗಮಿಸಿರ್ತಕ್ಕಂಥ ಪ್ರಿಯಾಪಟ್ಟಣ ಮತಕ್ಷೇತ್ರದ ಬೆಳಗ್ಗೆ ಹನ್ನೊಂದು ಗಂಟೆಗೆ ನನಗೆ ಮತ್ತು ಎಲ್ಲ ಅತಿಥಿಗಳಿಗೆ ಬರ ಕೇಳಿದರು ವೆಂಕಟೇಶ್ ಅವರು ಆದರೆ ಮೈಸೂರಿನಲ್ಲಿ ಎರಡು ಕಾರ್ಯಕ್ರಮಗಳನ್ನು ನಾನು ಅಟೆಂಡ್ ಮಾಡಬೇಕಾಗಿದ್ದರಿಂದ ಇಲ್ಲಿ ಹೊರತು ಲೇಟ್ ಆಗಿದೆ ಸುಮಾರು ಒಂದು ಗಂಟೆ

88 ಕೋಟಿ 88 ಕೋಟಿ ಮಾರ್ದಾರರಿಗೆ ಶಾಲೆ ಅಂತ ಕೊಟ್ಟಿದೆ 2100 ಇಚ್ ಮಾತಾಡalo ಅದನ್ನ ಒಳ್ಳೆ ಕೆಲಸದ ಕೆಲಸ ಮಾಡ್ತಾರೆ ಮಾತು ಕೇಳಬೇಡಿ ཡིན་ཏོ་ལ་པོར་ཅེ་ விமார சே ஒ கோட்டி சப்சிடி கொடுத்து இத அர்த்தமா ரெண்டு ಕೊಂಡುಕೊಳ್ಳಲಿಕ್ಕೆ ಒಂದು ಕೋಟಿ ನಲವತ್ತಾರು ಲಕ್ಷ ಆದರೆ ಒಂದೂವರೆ ಕೋಟಿಗೂ ಹೆಚ್ಚು ಮೇಡಮ್ ರಾಜ್ಯ ಸರ್ಕಾರ ಅದರ್ಥ ಕೃಷಿ ಮೇಲೆ ಅವಲಂಬನೆ ಆಗಿರ್ತಕ್ಕಂಥವರಿಗೆ ಭಾರ ಕಡಿಮೆ ಮಾಡಬೇಕು ಈ ಕೃಷಿ ಕಾರ್ಮಿಕರು

ಕೃಷಿ ಮೇಲೆ ಅವಲಂಬನೆಯಾಗಿರ್ತಕ್ಕಂಥ ರೈತರು ಅವರಿಗೆ ಸರ್ಕಾರ ಸಹಾಯ ಮಾಡಿ ಕೃಷಿ ಉತ್ಪನ್ನವನ್ನು ಹೆಚ್ಚು ಮಾಡಬೇಕು ಕೃಷಿ ಉತ್ಪನ್ನ ಹೆಚ್ಚಾಗದೆ ರೈತರಿಗೂ ಲಾಭ ಬರ್ತದೆ ಸರ್ಕಾರಕ್ಕೂ ತಲೆನೋವು ಕಡಿಮೆ ಆಗ್ತದೆ ಈ ವರ್ಷ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಉತ್ತಮ ರೀತಿಯಲ್ಲಿ ಮಳೆ ಬೆಳೆಯಾಗಿ ರೈತರು ಇದರಲ್ಲಿ ಮಂದಹಾಸವನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದೆ யோச்சனை பிஜேபிய ஜேடிஎஸ்வரே மாத மரியாதை விட வேஜானே லாலி ஆகி ரூபாய் ನೀವು ಅರ್ಥ ಮಾಡ್ಕೋಬೇಕಾಗ್ತದೆ ಕಾಂಗ್ರೆಸ್ ಸರ್ಕಾರ ಇದರಿಂದ ನಾವು ಕುಟುಂಬದಂತೆ ನಡೆಯೋರು ಏನ್ ಮಾರ್ಕ್ ತುಂಬಿರ್ತೀವಿ ಚುನಾವಣಾ ಸಂದರ್ಭದಲ್ಲಿ ಅದನ್ನ ಚಾಚೂ ತಪ್ಪೇ ಯಾರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ನಾವು ಚುನಾವಣೆ ಆಗಲಿಬಿಡ್ ಮಾಡೋದು ನಾನು ಹೇಳಿದೆ ಬಹಳ ಸ್ಪಷ್ಟವಾಗಿ ಹೇಳಿದೆ ಬಿಜೆಪಿಯವರು ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಮಾಡಿ ಐದು ವರ್ಷ ಇಲ್ಲಿ ಅಂತ ಹೇಳಿ ಈ ಐದು ವರ್ಷಗಳ ಅವಧಿಯಲ್ಲಿ ಯಾವತ್ತೂ ಕೂಡ ಗ್ಯಾರಂಟ್ರಿ ಯೋಜನೆಗಳನ್ನು ನಿಲ್ಲಿಸಲ್ಲ ನಾವು ಮೇ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ ಮುಂದಿನ ತಿಂಗಳು ಬೇಕು ಎರಡು ವರ್ಷ ತುಂಬ ಮುಂದಿನ ವರ್ಷ ಮೇ ತಿಂಗಳಿಗೆ ಎರಡು ನಾವು ಜನರಿಗೆ ಕೊಟ್ಟಿದ್ದಂತಹ ವಶಗಳು ಏನಿತ್ತು ಕ್ಯಾರಿಕ ತಡನೇ ಮಾಡಿಲ್ಲ ವಿಳಂಬನೆ ಮಾಡಿಲ್ಲ ನಾವು ಇಪ್ಪತ್ತನೇ ತಾರೀಕು ಮೇ ಇಪ್ಪತ್ತನೇ ತಾರೀಕು ಜಾರಿಗೆ ಬಂದೂನ್ ಹನ್ನೊಂದನೇ ತಾರೀಕಿಗೆ ತಾರೀಕಿಗೆ ಯೋಜನೆಯಿಂದ ಜಾರಿಗೆ ಕೊಟ್ಟು ಯೋಜನೆಯಿಂದ ಜಾಗ ಹೆಚ್ಚು ಕೋಟಿ ಮಹಿಳೆಯರು ಸರ್ಕಾರಿ ಬಸ್ಗಳಲ್ಲಿ ಫ್ರೀಯಾಗಿ ಟ್ರಾವೆಲ್ ಮಾಡಿದ್ದಾರೆ ಅದು ವೃದಾಯ ಆಗುತ್ತದೆ ನನಗೆ ಇವತ್ತು ಒಬ್ಬ ಮಹಿಳೆ ಬಂದ

channel subscribe Madi bell icon click Madi